ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆಯುವುದರ ಜೊತೆಗೆ ಜೀವನದಲ್ಲಿ ಸಂಸ್ಕಾರವನ್ನು ಬೆಳೆಸಿಕೊಳ್ಳಬೇಕು ಎಂದು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ.ಎಸ್.ಶ್ರೀವತ್ಸ ಅವರು ಕಿವಿಮಾತು ಹೇಳಿದರು. ನಗರದ ಬನ್ನಿಮಂಟಪದ ಖಾಸಗಿ ಹೋಟೆಲ್ನಲ್ಲಿ ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಎಸ್‌ಎಸ್‌ಎಲ್‌ಸಿ, ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಮಾತನಾಡಿದ ಅವರು, ವಿದ್ಯೆಯ ಜೊತೆಗೆ ವಿನಯ ಮತ್ತು ಸಂಸ್ಕಾರ ಕಲಿಯಬೇಕು. ಯುವ ಜನತೆ ದುಶ್ಚಟದಿಂದ ದೂರವಿರಬೇಕು. ಜಾತಿ ಧರ್ಮದ ಸಂಕೋಲೆಗಳಿಂದ ಹೊರಬಂದು ಭವ್ಯ ಭಾರತದ ಪ್ರಜೆಗಳಾಗಬೇಕು ಎಂದು ಸಲಹೆ ನೀಡಿದರು. ನಂತರ ಮಾತನಾಡಿದ ಪರಿವರ್ತನಾ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಆರ್.ಎ.ಚೇತನ್ ರಾಮ್ ಅವರು ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಅರಿವಿರಬೇಕು. ಉತ್ತಮ ಮಾತುಗಾರಿಕೆಯ ಕೌಶಲ್ಯವನ್ನು ಹೊಂದಿರಬೇಕು. ನೀವು ಈಗಿನಿಂದಲೇ ನಿಮ್ಮಲ್ಲಿ ಒಳ್ಳೆಯ ಗುಣಗಳನ್ನು, ಹವ್ಯಾಸಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಸಮಾರಂಭದಲ್ಲಿ ಎಸ್‌ಎಸ್‌ಎಲ್‌ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ರೂ. ನಗದು ಬಹುಮಾನ, ಬೆಳ್ಳಿ ನಾಣ್ಯ, ಸ್ಮಾರ್ಟ್ ವಾಚ್, ಬ್ಯಾಗ್‌ಗಳನ್ನು ವಿತರಿಸಲಾಯಿತು. ನಂತರ ಮೈಸೂರು ಶಾಖೆಯ ಆದಿಚುಂಚನಗಿರಿ ಸಂಸ್ಥಾನ ಮಠದ ಮುಖ್ಯಸ್ಥರಾದ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ ಅವರು ಕಾರ್ಯಕ್ರಮ ಕುರಿತಂತೆ ಹಿತನುಡಿಗಳನ್ನಾಡಿದರು.
ದಾನದಲ್ಲಿ ಇವರು ಮುಡಿಪಾಗಿಟ್ಟಿರುವಂತಹ ಜನಪ್ರಿಯ ಶಾಸಕರು ಮಾನ್ಯ ಶ್ರೀವತ್ಸರವರು. ಇವರಿಗೆ ಅಭಿನಂದನಾಪೂರ್ವಕ ಅಭಿನಂದನೆಗಳು.
ಅಣ್ಣ, ಹಾಗೆ ಇರಲಿ ಅಣ್ಣ. Thank you. ಹಾ, thank you.
ಈ ಅಭಿನಂದನೆ.
ಕೂಡಲೇ ಎಲ್ಲರನ್ನೂ ಒಳಗೊಂಡಂತಹ ಎಲ್ಲ ಬಗೆಯ ಕೌಶಲಗಳನ್ನು ಒಳಗೊಂಡ ನೋಡಿ, ಇಡೀ ವೆಸ್ಟರ್ನ್ ಸೈಡು, ಅಮೆರಿಕ, ಯುರೋಪು, ಇಡೀ ವೆಸ್ಟರ್ನ್ ಸೈಡ್ ಎಲ್ಲ ನಿಮಗೆ ತಿಳ್ಕೊಂಡಿದ್ರೆ ಬೆಲೆ ಇಲ್ಲ. ನಿಮ್ಮ ಮಾರ್ಕ್ಸ್ ನೈಂಟಿ ನೈನ್ ತೆಗಿತಿರಲ್ಲ, ಐದು ಪೈಸೆ ಬೆಲೆ ಕೊಡಲ್ಲ ಅವರು. ನಿನಗೇನು ಗೊತ್ತಿದೆ ಅದನ್ನ ಮಾಡಕ್ ಬರುತ್ತಾ, ಬಂದ್ರೆ ಬಾ. You know you should be able to do ಆ ಟು ಅಪ್ಲಿಕೇಶನ್ ಇದೆ. ಇದು ಇವತ್ತು ಪ್ರಪಂಚ ಬದಲಾಗಿದೆ. ಇಪ್ಪತ್ತನೇ ಇಪ್ಪತ್ತನೇ ಶತಮಾನ ಜ್ಞಾನದ ಶತಮಾನ, ವಾಟ್ನ ಶತಮಾನ. ಇಪ್ಪತ್ತೊಂದನೇ ಶತಮಾನ ಆ ವಾಟಿನ ಹೌ, ಏನು ವಿನ ಹೇಗೆ, ಅದು ಬಹಳ ಮುಖ್ಯ. ನಮ್ಮ ಮನೆ ಕೇಳ್ತಾ ಇದ್ದೆ, ಈ ವರ್ಷ ಅವ್ರಿಗೆ ಅಡ್ವೈಸರ್ ಆಗಿದೆ. ಅವರು ಕೂತ್ಕೊಂಡು ಮನುಷ್ಯ, ವ್ಯಕ್ತಿ, ಯುವಕ ಮಾಡಬಹುದಾದ, ಬರೀ ಮಾಡೋದಲ್ಲ, ದುಡಿಯಬಹುದಾದ, ಈ ಪದ ಅರ್ಥ ಆಯ್ತಾ? ದುಡಿಯಬಹುದಾದ, worthy, viable, practicable, practical, applicable, earnable, ದುಡಿಯಬಹುದಾದ ಎಷ್ಟು ಕೌಶಲ ನೀಟ್ಗೆ ಹಾಕಿ ಹಾಕ್ತೀರಿ ನೋಡಿ. ದಿನಕ್ಕೆ ಐದು ನಿಮಿಷ ಮಲ್ಕೊಳ್ಳೋಕೆ ಮುಂಚೆ ಒಂದು ಡಿಕ್ಷನರಿ ಇಟ್ಕೊಂಡು, do not refer the dictionary, read the dictionary. ಒಂದು ವರ್ಡ್ ನಿಮ್ಗೆ ಗೊತ್ತಾ? ಒಂದು ವರ್ಡ್ ಅಂದ್ರೆ ಏನಿರುತ್ತೆ, ಅದ್ರ ಸ್ಪೆಲ್ಲಿಂಗು, ಅದರ ಪಾರ್ಟ್ಸ್ ಆಫ್ ಸ್ಪೀಚು, ಅದರ ಆರಿಜಿನ್ ಎಲ್ಲಿ ಹುಟ್ಟಿತು ಅಂತ, ಅದರ ಡೈರೆಕ್ಟ್ ಮೀನಿಂಗು, ಅದರ ಸಿಚುಯೇಷನಲ್ ಮೀನಿಂಗ್ಸು, ಅದರ ಸಿನಾನಿಮು, ಅದರ ಆಂಟನಿಮು, ಅದರ ಯೂಸೇಜು, ಬ್ಲಾ ಬ್ಲಾ ಬ್ಲಾ. ಒಂದು ವರ್ಡ್ ಅಲ್ಲಿ ಅಷ್ಟಿರುತ್ತೆ. ರಾತ್ರಿ ಮಲ್ಕೊಳಕ್ ಮುಂಚೆ ಐದು ನಿಮಿಷ ಹಾಕ್ಬಿಟ್ರೆ, ಒಂದು ವರ್ಡ್ ಅನ್ನು ಓದ್ಬಿಟ್ರೆ, ದೊಡ್ಡ ಡಿಕ್ಷನರಿ ಇಟ್ಕೊಂಡು ವೆಬ್ಸ್ಟರ್ಸ್ ತರದ್ದು. ಹಲೋ, ಮುಂದಿನ ಐದು ವರ್ಷದಲ್ಲಿ ಒಂದ್ ಸಾವಿರದ ಆರುನೂರು ಇಂಗ್ಲಿಷ್ ಪದ ಬೇಡ ಅಂದ್ರೂ ತಲೆಯಲ್ಲಿರುತ್ತೆ. ಸುತ್ತಮುತ್ತಲಲ್ಲಿ ನಿನ್ನಂಥ ಬಲ ಇರೋನು, ಇಂಗ್ಲಿಷ್ ಪದ ಗೊತ್ತಿರೋನು ಇನ್ನೊಬ್ಬ ಇಲ್ಲ. ಮೊಬೈಲ್ ಬಿಸಾಕಿ ಎಲ್ಲರೂ ಪುಸ್ತಕ ಇಟ್ಕೋಬೇಕು. ರೂಲ್ ನಂಬರ್ ಒನ್, ಅಪ್ಪ ಅಮ್ಮ ಮನೇಲಿರೋರೆಲ್ಲ ಬುಕ್ ಇಟ್ಕೋಬೇಕು. ರೂಲ್ ನಂಬರ್ ಟೂ, ನೀವೆಲ್ಲ ತುಂಬಾ ಶ್ರೀಮಂತರಾಗಿದ್ದೀರಿ ಈ ಕಾಲದಲ್ಲಿ. ಐನೂರು ರೂಪಾಯಿ ಸಾವಿರ ರೂಪಾಯಿ ಸಾಕು, ಕೊಂಡು ತಿಂಗಳಿಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಪುಸ್ತಕ ತಂದು ಮನೆಯ ಹಾಲ್ನಲ್ಲೇ ಒಂದು ಕಪಾಟ್ ಮಾಡಿ ಪುಸ್ತಕ ಇಡಬೇಕು. ಮಕ್ಕಳೆದುರಿಗೆ ದುಡ್ಡು ಎಣಿಸ್ಬೇಡಿ, ಪುಸ್ತಕ ತೋರಿಸಿ. ಸರಸ್ವತಿಯ ಆರಾಧನೆ ನಡೀಲಿ ಮನೆಯಲ್ಲಿ. ಒಂದ್ ಸಾವಿರ ರೂಪಾಯಿ ಪುಸ್ತಕ ತಗೊಂಡ್ಬನ್ನಿ. ಮೂರನೇದು, ರಾತ್ರಿ ಒಟ್ಟಿಗೆ ಊಟ ಕೂತ್ಕೊಳ್ಳಿ. ದಯವಿಟ್ಟು ಎಲ್ಲ ಆಫ್ ಮಾಡಿ, ಯಾವ ಫೋನು ಎತ್ತಬಾರ್ದು, ಯಾವ ಟಿವಿ ಇರಬಾರ್ದು. ಮನೆಯವರೆಲ್ಲ ಒಟ್ಟಿಗೆ ಕೂತ್ಕೊಂಡು, ಬೆಳಗ್ಗೆ ನಿನಗೇನಾಯ್ತು, ಬೆಳಗ್ಗಿಂದ ನಿಮ್ಮ ಸ್ಕೂಲಲ್ಲಿ ಏನಾಯ್ತು, ನೀನು ಮನೇಲಿದ್ದರೆ ಏನಾದ್ರು ಫೋನ್ ಬಂತ, ಇನ್ನೇನಾಯ್ತು, ನಿಮ್ಮಮ್ಮ ಹೇಗಿದ್ದಾರೆ, ಮನೆ ನಮ್ಮ ವಿಷಯವನ್ನು ಮಾತಾಡಿ. ಈ ಮೂರು ಸೂತ್ರ ಅನುಸರಿಸಿ ಕುಟುಂಬ ಗೆಲ್ಲುತ್ತೆ. ನೋಡಿ ಹೇಗೆ ಕುಟುಂಬ ಗೆದ್ರೆ ಮಕ್ಕಳು ಗೆಲ್ತಾರೆ, ಮಕ್ಕಳು ಗೆದ್ರೆ ಮುಂದಕ್ಕೆ ಎಲ್ಲವೂ ಜೀವನದಲ್ಲಿ ಯಶಸ್ಸಾಗುತ್ತೆ. ಆದ್ರಿಂದ ನನ್ನ ಪ್ರಕಾರ ಸಾಮಾಜಿಕವಾಗಿ ಬೆಳೀಬೇಕು ಅಂದ್ರೆ ಕೌಟುಂಬಿಕವಾಗಿ ನಾವು ಮೊದಲು ಬಲ ಆಗಬೇಕು.
ಮಾಡ್ತೀವಿ, ಪೇಂಟ್ ಹೊಡಿತೀವಿ, ಈ ಥರ. ಇವರು ಫೋಟೋಗ್ರಾಫರ್, ಅವ್ರು ನೋಡಿ ಫೋಟೋಗ್ರಾಫರ್, ಅವ್ರಿಗೆಲ್ಲ ಇವರು ಅವ್ರ ಐವತ್ತು ಮ್ಯಾ ಎಷ್ಟು ಈ ಥರದ್ದಿದೆ ಅಂತ ಕೇಳಿಸ್ಕೊಳ್ಳಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಶಾಕಿಂಗ್ ನ್ಯೂಸ್ ಇದು. ಒಂದು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ಆರು ಪಟ್ಟಿ ಮಾಡಿದ್ದಾರೆ. ನನ್ನ ಪ್ರಶ್ನೆ ಈಗ, ಆಮೇಲೆ ಅದನ್ನ ಏನ್ ಮಾಡಿದ್ರು ಗೊತ್ತಾ? ಯೂನಿಸೆಫ್ನವ್ರು ತಗೊಂಡ್ರು. ತಗೊಂಡು ಈಗ ಯಾಕೋ ಇದು ಆಫ್ರಿಕಾದಲ್ಲಿ ವರ್ಕ್ ಆಗಿದ್ದು ಇಂಡಿಯಾದಲ್ಲಿ ವರ್ಕ್ ಆಗಲ್ಲ, ಆಫ್ರಿಕಾ ಇಂಡಿಯಾದಲ್ಲಿ ವರ್ಕ್ ಆಗಿದ್ದು ಚೈನಾದಲ್ಲಿ ವರ್ಕ್ ಆಗಲ್ಲ, ಎಲ್ರಿಗೂ ವರ್ಕ್ ಆಗುವಂಥದ್ದನ್ನ ರೀವರ್ಕ್ ಮಾಡಿ ಫೈನಲ್ ಪಟ್ಟಿ ತಯಾರಿಸೋಣ ಅಂತ ತಯಾರಿಸೋದು. ಅದಕ್ಕೆ ಬೆಲೆ ಇಲ್ಲ. ಹಾಗಾದ್ರೆ ಏನ್ ಓದ್ಬೇಕು ಗೊತ್ತಿಲ್ಲ. ಅದರಿಂದ ಏನು ಓದಬೇಕು ಅನ್ನೋದು ಮುಖ್ಯ ಅಲ್ಲ. ಕೇಳಿಸ್ಕೊಳ್ಳಿ, ಹೇಗೆ ಓದಬೇಕು, ಏನು ಓದಬೇಕು ಅಲ್ಲ, ಹೇಗೆ ಓದಬೇಕು. What is not important, how is important. How is not important at this time. The what of how ಇದೆಯಲ್ಲ, ಇದನ್ನ ಹೇಗೆ ಹೇಗೆ ಮುಂದಕ್ಕೆ ತಗೊಂಡು ಹೋಗ್ತೀರಿ, ಎಂಪವರ್ಮೆಂಟ್ ಹೇಗೆ, ಆ ವಿಷಯ ನನಗೆ ಮಾಡಕ್ಕೂ ಬರುತ್ತಾ? Is it applicable? Am I am I can I apply? ಎರಡನೇದು. ಮೂರನೇದು ಆತ್ಮಬಲ, ಬದುಕುವ ಬಲ, ಧೀಶಕ್ತಿ. ಬಲಂ ಬಲಂ ಆತ್ಮಬಲಂ, ಬಲಂ ಬಲಂ ತೇಜೋಬಲಂ. ಕೆಲವು
ಇದೇ ರೀತಿ ಎಲ್ಲ ಮಕ್ಕಳುಗಳು ಒಬ್ಬರಿಗಿಂತ ಒಬ್ಬರು ಹೆಚ್ಚಾಗಿ ಅಂಕ ಪಡೆದಿರ್ತಾರೆ. ಇಂಥ ಮಕ್ಕಳನ್ನು ನಾವು ವೇದಿಕೆ ಮೇಲೆ ಕರೆದು ಅವರಿಗೆ ನಾವು ಗೌರವಿಸೋದ್ರಿಂದ ಅವರಿಗೆ ಹೆಚ್ಚಿನ ಉತ್ಸಾಹ, ಪ್ರೋತ್ಸಾಹ ಬರುತ್ತೆ. ಆ ಉದ್ದೇಶದಿಂದ ನಾವು ಈ ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷ ಮಾಡಿಕೊಂಡು ಬರ್ತಾ ಇದ್ದೇವೆ. ನಮಗೆ ಮತ್ತೆ ಈ ವರ್ಷ ನಮ್ಮ ಸ್ವಾಮೀಜಿಯವರು ಹದಿನೆಂಟನೇ ವರ್ಷನೂ ಆಶೀರ್ವಾದ ಮಾಡಕ್ಕಿದ್ದಾರೆ, ನಮ್ಮ ಅತಿಥಿಗಳು ಆಶೀರ್ವಾದ ಮಾಡಕ್ಕಿದ್ದಾರೆ. ದಯವಿಟ್ಟು ಎಲ್ಲರೂ ಕೇಳಬೇಕು. ಸಾವಿರದ ಮೂರರಲ್ಲಿ ಸೊಸೈಟಿ ಸ್ಥಾಪನೆ ಆಯಿತು. ಇದರ ಒಂದು ಶಾಖೆ ನರಸೀಪುರದಲ್ಲೂ ಸ್ಥಾಪನೆ ಆಗಿದೆ. ಈ ಎರಡು ಸೊಸೈಟಿಗಳು ಸ್ಥಾಪನೆ ಆದ್ರಿಂದ ಇಲ್ಲಿವರೆಗೂ ಪ್ರತಿ ವರ್ಷನೂ ಲಾಭದಲ್ಲೇ ನಡ್ಕೊಂಡು ಬಂದಿದೆ. ನಮ್ಮ ಸೊಸೈಟಿಯಲ್ಲಿ ಮೂರು ಸಾವಿರ ಜನ ಸದಸ್ಯರಿದ್ದಾರೆ. ಸದಸ್ಯರೆಂದರೆ ಗುತ್ತಿಗೆದಾರರು, ಅದರ ಜೊತೆಗೆ ನೌಕರ ವರ್ಗದವರು, ಉದ್ಯೋಗ ಉದ್ಯೋಗಿ ಉದ್ಯಮಿಗಳು ಇದ್ದಾರೆ. ನಮ್ಮ ಈ ಸೊಸೈಟಿಗೆ ಕರ್ನಾಟಕ ಸಹಕಾರ ಸಂಘದವರು ಆರು ಬಾರಿ ಅತ್ಯುತ್ತಮ ಸಹಕಾರ ಸಂಘ ಎಂದು ಗೌರವ ಗೌರವಿಸಿದ್ದಾರೆ. ದಯವಿಟ್ಟು ನೀವೆಲ್ಲ ಚಪ್ಪಾಳೆ ಹೊಡೆದು ಗೌರವಿಸಬೇಕು. ಮೊದಲು ಐದು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಪೀಸ್ ವರ್ಕ್ ಅಂತ ಕೊಡೋರು ಸಣ್ಣ ಪುಟ್ಟ ಕಾಂಟ್ರಾಕ್ಟ್ಗಳು ಜೀವನ ಮಾಡ್ತಾ ಇದ್ರು. ಅದನ್ನ ನಂಬ್ಕೊಂಡು ಎಷ್ಟೋ ಜನ ಲೈಸೆನ್ಸ್ ಮಾಡ್ಕೊಂಡು ಕೆಲಸ ಇಲ್ಲದೆ ಬೀದಿ ಎಳಿತಾ ಇದ್ದಾರೆ. ನಮ್ಮ ಸರ್ಕಾರದವರು ಮೂವತ್ತು ಕೋಟಿ, ನಲವತ್ತು ಕೋಟಿ, ಐವತ್ತು ಕೋಟಿ ಕೆಲಸ ಪ್ಯಾಕೇಜ್ ಪ್ಯಾಕೇಜ್ ಅಂತ ಕರೀತಾ ಇದ್ದಾರೆ. ಎಲ್ಲಾ ಸಣ್ಣ ಪುಟ್ಟ ಕೆಲಸದವರಿಗೆ, ಕಾಂಟ್ರಾಕ್ಟ್ಗಳ ಕೆಲಸ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ. ಈ ಕೆಲಸಗಳನ್ನ ಅವರು ಈ ಪ್ರೊಕ್ಯೂರ್ಮೆಂಟ್ ಅಂತ ಕಂಡೀಷನ್ ಆಗಿ ಕರೀತಾರೆ, ಬಟ್ ಅದ್ರ ಪ್ರಕಾರ ಅವ್ರು ಕೊಡ್ತಾ ಇಲ್ಲ. ಯಾರು ದುಡ್ಡು ಕೊಡ್ತಾರೆ ಅವ್ರು ಕೇಳಿದಷ್ಟು ಪರ್ಸೆಂಟ್ ಯಾರು ಕೊಡ್ತಾರೆ ಅಂತವ್ರಿಗೆ ಕೆಲಸ ಕೊಡ್ತಾ ಇದ್ದಾರೆ. ಅಂತವ್ರಿಗೆ ಈ ಮೈಸೂರಿನಲ್ಲಿ ಕೆಲಸ ಸಿಗ್ತಾ ಇದೆ. ಅಂತವ್ರು ಮೈಸೂರಲ್ಲಿ ಹುಡುಕಿದ್ರು ಒಂದು ಮೂರ್ನಾಲ್ಕು ಜನ ಇದ್ದಾರೆ ಅಷ್ಟೇ. ಬಾಕಿಯವರಿಗೆ ಕೆಲಸ ಇಲ್ಲ, ಮಕ್ಕಳನ್ನು ಓದ್ಸಕ್ಕಾಗೋದಿಲ್ಲ.
ಊರು ಬಿಟ್ಟು ಹೋಗುವಂತ ಆಗಿದೆ. ದಯವಿಟ್ಟು ನಿಮಗೆ ಸರ್ಕಾರದಲ್ಲಿ ಹೊಡೆದಾಡಿ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ಗಳಿಗೂ ಹತ್ತರಿಂದ ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ ಕೆಲಸ ಬರುತ್ತಾರ ಅವರಿಗೆ ನೀವು ಅನುಕೂಲ ಮಾಡಿಕೊಟ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಕಾಂಟ್ರಾಕ್ಟ್ಗಳು ಊರು ಬಿಟ್ಟು ಬೇರೆ ಊರಿಗೆ ಹೋಗ್ಬೇಕಾಗುತ್ತೆ. ದಯವಿಟ್ಟು ಈ ಸಭೆಯಲ್ಲಿ ನಾನು ನಿಮ್ಮನ್ನು ಕೇಳಬಾರ್ದು, ಆದ್ರೂ ಕಾಂಟ್ರಾಕ್ಟ್ಗಳ ನೋವನ್ನು ನಾನು ಅರಿತು ನಿಮ್ಮನ್ನು ಕೇಳ್ಕೊಂಡಿದ್ದೇನೆ. ನೀವು ಮನಸ್ಸು ಮಾಡಿ ಸರ್ಕಾರದ ಇಲಾಖೆಯಲ್ಲಿ ಓಡಾಡಿ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ಗಳು ಕೆಲಸ ಸಿಗುತ್ತ ರೀತಿ ಮಾಡಿಕೊಡ್ಬೇಕು ಅಂತ ಮತ್ತೊಮ್ಮೆ ನಿಮ್ಮನ್ನು ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ತಿಂಗಳಿಂದ ಮೈಸೂರಿನಲ್ಲೇ ಒಂದು ಎರಡು ಮೂರು ಬಾಲ ಪ್ರತಿಭೆಗಳು ಮೈಸೂರಿಗೆ ಹಿರಿಮೆ ಗರಿಮೆಯನ್ನ ಹೆಚ್ಚಿಸಿರೋದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ಬಂಧುಗಳ. ಒಬ್ಬ ಹುಡುಗ ಏಳನೇ ಕ್ಲಾಸ್ ಓದ್ತಾ ಇದ್ದಾನೆ. ಆ ಏಳನೇ ಕ್ಲಾಸಿನ ವಿದ್ಯಾರ್ಥಿಗೆ ಭಾಷಣದ ಸ್ಪರ್ಧೆಗೆ ಕಳಿಸಿದ್ರು. ಭಾಷಣದ ಸ್ಪರ್ಧೆಯಲ್ಲಿ ಅವನ ಸಬ್ಜೆಕ್ಟು ವಿವೇಕಾನಂದರ ಬಗ್ಗೆ ಭಾಷಣ ಮಾಡಿದ್ದಾನೆ. ವಿವೇಕಾನಂದರ ಬಗ್ಗೆ ಎಷ್ಟೊತ್ತು ಮಾತಾಡಿದ್ದಾನೆ ಅಂತಂದ್ರೆ ಹದಿನಾಲ್ಕು ಗಂಟೆ ನಾಲ್ಕು ನಿಮಿಷ ಮಾತನಾಡಿ, ಹದಿನಾಲ್ಕು ಗಂಟೆ ನಾಲ್ಕು ನಿಮಿಷ ಮಾತನಾಡಿ ಇವತ್ತು ಮೈಸೂರಿಗೆ ವಿಶ್ವದ ನಂಬರ್ ಒನ್ ಆಗಿ ಬಾಲ ಪ್ರತಿಭೆಯಾಗಿ ಹೊರಹೊಮ್ಮಿರುವಂಥದ್ದು. ಇನ್ನೊಬ್ಬ ಹುಡುಗ ಅವನಿನ್ನೂ ಎರಡನೇ ಕ್ಲಾಸ್ ಓದ್ತಾ ಇದ್ದಾನೆ ಬಂಧುಗಳ. ಅವ್ರ ಮನೆಯಲ್ಲಿ ಸ್ವಲ್ಪ ಈ ಶ್ಲೋಕಗಳನ್ನೆಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಈ ಭಾನುವಾರದಿಂದ ಶನಿವಾರದವರೆಗೆ ಯಾವ್ಯಾವತ್ತು ಯಾವ್ಯಾವ ದೇವರನ್ನ ಸ್ತುತಿಸ್ಬೇಕು ಅಂತ ಹೇಳಿ ಆ ಎರಡನೇ ಕ್ಲಾಸ್ ಮಗುಗೆ ಹೇಳ್ಕೊಟ್ಟಿದ್ದಾರೆ. ಒಂದು ನೂರ ಅರವತ್ತು ಶ್ಲೋಕಗಳ ಕಂಠಪಾಠ ಅವನಿಗಾಗಿತ್ತು. ಒಂದು ನೂರ ಅರವತ್ತು ಶ್ಲೋಕ ಅವನನ್ನ ಕಾಂಪಿಟೇಷನ್ ಕಳಿಸಿದ್ರು. ಕಳಿಸಿದ್ರೆ ಮೂವತ್ತು ನಿಮಿಷದಲ್ಲಿ ಮೂವತ್ತು ನಿಮಿಷದಲ್ಲಿ ನೂರ ಐವತ್ತು ಶ್ಲೋಕಗಳನ್ನ ಹೇಳುವ ಮುಖಾಂತರ ಅವನಿವತ್ತು ಮೈಸೂರಿಗೆ ವಿಶ್ವದ ನಂಬರ್ ಒನ್ ಆಗಿ ಬಂದಿರುವಂತದ್ದು. ಹಾಗೆ ಇನ್ನೊಂದು ಸಂಗೀತದ ಹಿನ್ನೆಲೆ ಇರುವಂತ ಕುಟುಂಬ. ಆ ಕುಟುಂಬದ ಆ ಹುಡುಗನು ಐದನೇ ಕ್ಲಾಸ್ ಓದ್ತಾ ಇದ್ದಾನೆ. ಆ ಹುಡುಗನಿಗೆ ಈ ಕೀಬೋರ್ಡ್ನ ಅಭ್ಯಾಸವನ್ನ ಮನೆಯಲ್ಲಿ ಮಾಡಿಸಿದ್ದಾರೆ. ಅವನಿಗೆ ಮಾಡಿಸಿದಂತ ಸಂದರ್ಭದಲ್ಲಿ ಅವನಿಗೆ ಕಾಂಪಿಟೇಷನ್ಗೆ ಹೋಗಿದ್ದಾನೆ. ಕೀಬೋರ್ಡ್ ಅನ್ನ ನಿರರ್ಗಳವಾಗಿ ಶೌಚಾಲಯಕ್ಕೂ ಹೋಗದೆ ನೀರನ್ನು ಕುಡಿದೆ ಹನ್ನೊಂದು ಗಂಟೆಗಳ ಕಾಲ ಕೀಬೋರ್ಡ್ ಅಂತ ಬಾರಿಸಿ ಇವತ್ತು ಮೈಸೂರಿನ ಇನ್ನೊಬ್ಬ ಬಾಲ ಪ್ರತಿಭೆ ಮೈಸೂರಿನಲ್ಲಿ ಅರಳಿದ್ದಾರೆ. ಯಾಕೆ ಹೇಳಕ್ ಬಂದೆ ಅಂದ್ರೆ, ನಮ್ದು ಶಾಲೆ, ಆ ಕೊಠಡಿ ಹೇಗಿದೆ, ನಾವು ದುಡಿದಿದ್ದೀವಿ, ದುಡಿದಿದ್ದನ್ನು ಸ್ವಲ್ಪ ಆದ್ರೂ ಸಮಾಜಕ್ಕೆ ವಾಪಸ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಥರ ಅನೇಕರು ನಮಗೆ ಮಾದರಿಯಾಗಿ ನಿಲ್ತಾರೆ. ಆ ರೀತಿ ನಿಮ್ಮ ಎಲ್ಲ ಮಕ್ಕಳು ಯಾರೆಲ್ಲ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಪಡೆದಿದ್ದೀರಿ, ನೀವು ಸಮಾಜಕ್ಕೆ ಮಾದರಿಯಾಗಿ ಇರಲಿ ಅನ್ನುವಂಥದ್ದ ಆಶಯವನ್ನ ನುಡಿತಾ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ ಬಂಧುಗಳು.
ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರ ದಿವ್ಯ ಚೇತನವನ್ನು ಮನಸಾರ ಸ್ಮರಿಸಿ, ಈ ಕ್ಷೇತ್ರದ ಅಧಿದೇವತೆಯಾದ ತಾಯಿ ಚಾಮುಂಡೇಶ್ವರಿಯನ್ನು ಸ್ಮರಿಸುತ್ತಾ, ಸನಕ ಸನಂದಾದ ಋಷಿ ಪರಂಪರೆಗೆ ನಮಿಸಿ, ಭಾರತ ಮಾತೆಗೆ ವಂದಿಸುತ್ತಾ, ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷ, ಈ ವರ್ಷದಲ್ಲಿ ಮಕ್ಕಳು ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡು ಅವರ ಸಾಧನೆಯನ್ನು ಮೆರೆದಂಥ ಮಕ್ಕಳನ್ನು ಗುರುತಿಸಿ, ಹಾಗೆ ಗುತ್ತಿಗೆದಾರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಎಲ್ಲ ಗುತ್ತಿಗೆದಾರರನ್ನು ಒಟ್ಟು ಸೇರಿಸಿ ಒಂದು ಆತ್ಮೀಯ ಕೂಟವನ್ನು ವ್ಯವಸ್ಥಿತವಾಗಿ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇರುವಂಥ ಈ ಪವಿತ್ರ ವೇದಿಕೆಯಲ್ಲಿ ಪಾಲ್ಗೊಂಡು ಇಷ್ಟು ಸಮಯ ನಮ್ಮನ್ನು ಕೊಟ್ಟು ಮಾತನಾಡಿದ ಶಾಸಕರು ಆದ ಶ್ರೀ ವತ್ಸ ಅವರೇ, ಅದು ಅದಕ್ಕೆಲ್ಲದಕ್ಕೂ ಕೂಡ ಫೌಂಡೇಶನ್ ಮುಖ್ಯ ಸಂಸ್ಕಾರ ಅದಾಗಬೇಕು. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ. ವಿದ್ಯೆ ಅನ್ನೋದಿದೆಯಲ್ಲ, ಕೇವಲ ಅಂಕಗಳನ್ನು ಗಳಿಸ್ಕೊಳ್ಳೋದಷ್ಟೇ ಅಲ್ಲ, ನಮ್ಮ ಮಕ್ಕಳು ಜೊತೆ ಜೊತೆಯಲ್ಲಿ ಆ ಮಕ್ಕಳ ಬೆಳವಣಿಗೆಯ ಜೊತೆಯಲ್ಲಿ ಅವರ ವ್ಯಕ್ತಿತ್ವ ವಿಕಾಸನ ಆಗ್ತದೆ, ಅವರಿಗೆ ಜ್ಞಾನ ಲಭ್ಯ ಆಗ್ತದೆ. ಪ್ರಚ್ಛನ್ನ ಗುಪ್ತಂ ಧನಂ, ಅದನ್ನು ಗುಪ್ತವಾಗಿ ಇಟ್ಟಂಥ ಧನ ಆಗ್ತದೆ. ಯಾಕೆಂದ್ರೆ ಅದನ್ನು ಯಾರು ಕೊಂಡೊಯ್ಯೋದಕ್ಕಾಗೋದಿಲ್ಲ, ಕಿತ್ಕೊಳ್ಳಿಕ್ಕಾಗೋದಿಲ್ಲ. ಆಮೇಲೆ ಹಾಗೆ ಮುಂದಕ್ಕೆ ಹೇಳ್ತಾರೆ, ವಿದ್ಯಾ ಗುರುನಾಮ್ ಗುರು. ಅವ್ರು ಪಾಠ ಹೇಳಿರ್ತಾರಲ್ಲ, ಅವ್ರಿಗಿನ್ನ ಮುಂದೆ ಹೋಗಿ ಅವ್ರ ಗುರುಗಳಾಗುವಂಥ ಶಕ್ತಿಯನ್ನು ಪಡ್ಕೊಳ್ತಾರೆ. ಅಂಥ ಶಕ್ತಿಯನ್ನು ಕೊಡುವಂಥದ್ದು ವಿದ್ಯೆ.